I P L brand ಮೌಲ್ಯ ತಂಡಗಳ ತಂತ್ರಗಳು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹನ್ನೆರಡು ಶತಕೋಟಿ ಗುರಿಯನ್ನು ಹೊಂದಿರಬೇಕು. ಟಾಪ್ ಟೆನ್ ಅತ್ಯಂತ ಮೌಲ್ಯಯುತ ತಂಡಗಳು ಬಹಿರಂಗ. ನಮಸ್ಕಾರ, DC News ಕನ್ನಡಕ್ಕೆ ಸುಸ್ವಾಗತ. ನನ್ನ ಹೆಸರು ದೀಪಿಕಾ ಮತ್ತು ಈ ತುಣುಕಿನಲ್ಲಿ ನಾವು ಕ್ರಿಕೆಟ್ ಮತ್ತು ವ್ಯಾಪಾರದಿಂದ ರೋಮಾಂಚಕಾರಿ ಸುದ್ದಿಗಳೊಂದಿಗೆ ಬರುತ್ತೇವೆ. ಇಂಡಿಯನ್ ಪ್ರೀಮಿಯರ್ ಲೀಗ್ ಅಥವಾ I P ಎಲ್ನಲ್ಲಿ ಹೊಸ ಯುಗ ಪ್ರಾರಂಭವಾಗಿದೆ, ಏಕೆಂದರೆ ಬ್ರ್ಯಾಂಡ್ ಮೌಲ್ಯವು ನಂಬಲಾಗದ ಹನ್ನೆರಡು ಬಿಲಿಯನ್ ಡಾಲರ್ಗಳನ್ನು ತಲುಪಿದೆ. ನಾವು ಆಳಕ್ಕೆ ಹೋಗೋಣ ಮತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾವ ತಂಡಗಳು ಹೆಚ್ಚಿನ ಬ್ರ್ಯಾಂಡ್ ಮೌಲ್ಯವನ್ನು ಹೊಂದಿದೆ ಎಂಬುದನ್ನು ನೋಡೋಣ. I P ಎಲ್ನ ಬ್ರ್ಯಾಂಡ್ ಮೌಲ್ಯದ ಅವಲೋಕನ. I P L ವೇಗವಾಗಿ ಮತ್ತು ವೇಗವಾಗಿ ಸುಧಾರಿಸಿದೆ. I P L ಪ್ರಪಂಚಾದ್ಯಂತ ಬೆಂಬಲಿಗರನ್ನು ಹೇಗೆ ಆಕರ್ಷಿಸುವುದು ಎಂಬುದನ್ನು ಅರ್ಥಮಾಡಿಕೊಳ್ಳುವವರ ಬ್ರ್ಯಾಂಡ್ ಆಗಿದೆ. ತೀರಾ ಇತ್ತೀಚಿನ ಮೌಲ್ಯಮಾಪನ ವರದಿಗಳು ಪ್ಲೇಸ್ I P L ಬ್ರ್ಯಾಂಡ್ನ ಹೆಚ್ಚುವರಿಯುತ್ತಾ ಪ್ರತಿ ವರ್ಷ ಹದಿಮೂರರಷ್ಟು ಗಾತಿಯಾಗಿದೆ ಬೆಳೆದಿದೆ. ಕ್ರೀಡೆ, ಮನರಂಜನೆ ಮತ್ತು ವ್ಯಾಪಾರದ ವಿಶೇಷತೆಯ ವಿಶಿಷ್ಟ ಸಂಯೋಜನೆಯು ಈ ಲೀಗ್ನ ಪ್ರಾಥಮಿಕ ಚಾಲಕವಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕು I P L ಅತ್ಯಮೂಲ್ಯ ತಂಡಗಳು. ಚೆನ್ನೈ ಸೂಪರ್ ಕಿಂಗ್ಸ್ ಇನ್ನೂರ ಮೂವತ್ತೊಂದು ಮಿಲಿಯನ್ ಬ್ರ್ಯಾಂಡ್ ಮೌಲ್ಯಗಳನ್ನು ಹೊಂದಿರುವ ಚೆನ್ನೈ ಸೂಪರ್ ಕಿಂಗ್ಸ್ ಬ್ರ್ಯಾಂಡ್ನೊಂದಿಗೆ ಪಟ್ಟಿ ಪ್ರಾರಂಭವಾಗುತ್ತದೆ. ಅವರು ಮಹೇಂದ್ರ ಸಿಂಗ್ ಧೋನಿಯವರೊಂದಿಗೆ ಮುನ್ನಡೆಸಲ್ಪಟ್ಟಿದ್ದಾರೆ ಮತ್ತು ಅವರ ವಿಶ್ವಾಸಾರ್ಹತೆಯ ಹೆಸರುವಾಸಿಯಾಗಿದೆ. ಸಿ ಎಸ್ ಕೆ ಹೆಚ್ಚು ಪರಂಪರೆಯಾಗಿದೆ. ಅವರ ಅಭಿಮಾನಿಗಳ ಬಳಗ ಮತ್ತು ಪ್ಲೇಆಫ್ಗಳು ಅವರಿಗೆ ಅತ್ಯಂತ ಮೌಲ್ಯಯುತದ I P L franchise ಸ್ಥಾನವನ್ನು ಭದ್ರಪಡಿಸಲು ಸಹಾಯ ಮಾಡಿದೆ. ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಪಟ್ಟಿಯಲ್ಲಿ ಮುಂದಿನ ಒಂದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು. ಇದರ ಮೌಲ್ಯ ಇನ್ನೂರ ಇಪ್ಪತ್ತೇಳು ಮಿಲಿಯನ್. ವಿರಾಟ್ ಕೊಹ್ಲಿಯಂಥ ಸ್ಟಾರ್ಗಳಿಂದ ನಿರ್ವಹಿಸಲ್ಪಟ್ಟ ಮತ್ತು ದೃಢವಾದ ಅಭಿಮಾನಿಗಳಾದ R C B I P L ಟ್ರೋಫಿಯನ್ನು ಕಳೆದುಕೊಂಡಿರೋ ಸಹ ಹೃದಯಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ. ಕೋಲ್ಕತ್ತಾ ನೈಟ್ ರೈಡರ್ಸ್ ಆ ನಿಟ್ಟಿನಲ್ಲಿ ಮೂರನೇ ಸ್ಥಾನದಲ್ಲಿ ಕೋಲ್ಕತ್ತಾ ನೈಟ್ ರೈಡರ್ಸ್ ಇನ್ನೂರ ಹದಿನಾರು ಮಿಲಿಯನ್ ಮೌಲ್ಯವನ್ನು ಹೊಂದಿದೆ. ಈ ಇಂಡಿಯನ್ ಪ್ರೀಮಿಯರ್ ಲೀಗ್ ಮತ್ತು ಋತುವಿನ champion R C B Shahrukh Khan ಮತ್ತು ಆಂಡ್ರೆ ರಸೆಲ್ ಮತ್ತು ರಿಂಕು ಸಿಂಗ್ ಅವರಂತಹ ಸೂಪರ್ ಆಟಗಾರರಿಂದ ನಿಯಂತ್ರಿಸಲ್ಪಡುವ ಬ್ರ್ಯಾಂಡ್ ಇಕ್ವಿಟಿಯೊಂದಿಗೆ ಬ್ರ್ಯಾಂಡ್ ಮೌಲ್ಯದಲ್ಲಿ ವರ್ಷದಿಂದ ವರ್ಷಕ್ಕೆ ಹತ್ತೊಂಬತ್ತು ಪರ್ಸೆಂಟ್ ಹೆಚ್ಚಳವನ್ನು ಕಂಡಿದೆ. Mumbai Indians Mumbai Indians I P ಎಲ್ಗೆ ಸಮನಾದ ಹೆಸರು ನಮ್ಮ ಪಟ್ಟಿಯಲ್ಲಿ ಮತ್ತು ಅವರು ಇನ್ನೂರ ನಾಲ್ಕು ಮಿಲಿಯನ್ ಬ್ರ್ಯಾಂಡ್ ಮೌಲ್ಯದೊಂದಿಗೆ ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಇನ್ನು ಹಾರ್ದಿಕ್ ಪಾಂಡ್ಯ ನಾಯಕತ್ವದಲ್ಲಿ ಎಂ ಐ ಬದಲಾಗುತ್ತಿದೆ ಮತ್ತು ಫ್ರಾಂಚೈಸಿ ಪರಂಪರೆಯಾಗಿ ಮುಂದುವರಿಯುತ್ತಿದೆ. ರಾಜಸ್ಥಾನ್ ರಾಯಲ್ಸ್ ರಾಜಸ್ಥಾನ್ ರಾಯಲ್ಸ್ ನೂರ ಮೂವತ್ತ್ಮೂರು ಮಿಲಿಯನ್ ಡಾಲರ್ ಮೌಲ್ಯದ ಐದನೇ ಸ್ಥಾನದಲ್ಲಿದೆ. ಯಶಸ್ವಿ ಜೈಸ್ವಾಲ್ ಅವರಂತಹ ಅಭಿವೃದ್ಧಿಶೀಲ ಯುವಕರ ಮೇಲೆ ಅವರ ಒತ್ತು ಮತ್ತು ಕಳೆದ ಕೆಲವು ವರ್ಷಗಳಲ್ಲಿ ಅವರ ಬಲವಾದ ಪ್ರದರ್ಶನಗಳನ್ನು ಫ್ರಾಂಚೈಸಿ ಅನ್ನು ನೋಡಬೇಕಾದ ಬ್ರ್ಯಾಂಡ್ ಆಗಿ ಮಾಡಿದೆ. ಸನ್ರೈಸರ್ಸ್ ಹೈದರಾಬಾದ್ ಆರನೇ ಸ್ಥಾನದಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ನೂರ ಮೂವತ್ತೆರಡು ಮಿಲಿಯನ್ ಡಾಲರ್ ಮೌಲ್ಯದೊಂದಿಗೆ. ಈ ವರ್ಷದ ಫೈನಲಿಸ್ಟ್ಗಳು ಎಸ್ಆರ್ಎಚ್ ಉತ್ತಮ ಹೊಸ ಪಟ್ಟಿಯನ್ನು ಹೊಂದಿರುವ ಮತ್ತು ಪ್ಯಾಟ್ ಕಮಿನ್ಸ್ ರಿಂದ ನಾಯಕತ್ವವನ್ನು ಗಳಿಸುವಲ್ಲಿ ಯಶಸ್ವಿಯಾದರು. ದೆಹಲಿ ಕ್ಯಾಪಿಟಲ್ಸ್ ಏಳನೇ ಸ್ಥಾನದಲ್ಲಿರುವ ಡೆಲ್ಲಿ ಕ್ಯಾಪಿಟಲ್ಸ್ ನೂರ ಮೂವತ್ತೊಂದು ಮಿಲಿಯನ್ ಡಾಲರ್ಗಳೊಂದಿಗೆ ರಿಷಬ್ ಪಂತ್ ಮರಳಿದ ಕಾರಣ ಫ್ರಾಂಚೈಸಿಯನ್ನು ಹೆಚ್ಚಿಸಿದೆ. ಗುಜರಾತ್ ಟೈಟನ್ಸ್ ಕಳೆದ ವರ್ಷದ ಚಾಂಪಿಯನ್ಸ್ ಟೈಟನ್ಸ್ ನೂರ ಇಪ್ಪತ್ನಾಲ್ಕು ಮಿಲಿಯನ್ ಡಾಲರ್ಸ್ ಮೌಲ್ಯದೊಂದಿಗೆ ಎಂಟನೇ ಸ್ಥಾನಕ್ಕೆ ಕುಸಿದಿದೆ ಮತ್ತು ತಮ್ಮ ನಾಯಕತ್ವ ಕಳೆದುಕೊಳ್ಳುವ ಪರಿವರ್ತನೆಯ ಹಂತವನ್ನು ಹಾದುಹೋಗುವುದರೊಂದಿಗೆ ಎದುರಾದ ಗಾಯಗಳೊಂದಿಗೆ ಅವರ ಕಾರ್ಯಕ್ಷಮತೆ ಮೌಲ್ಯಮಾಪನ ಮತ್ತು ಯಶಸ್ಸನ್ನು ಹೊಡೆದಿದೆ. ಪಂಜಾಬ್ ಕಿಂಗ್ಸ್ ಒಂಬತ್ತನೇ ಸ್ಥಾನದಲ್ಲಿ ಪಂಜಾಬ್ ಕಿಂಗ್ಸ್ ಬ್ರ್ಯಾಂಡ್ ಮೌಲ್ಯ ನೂರ ಒಂದು ಮಿಲಿಯನ್ ಡಾಲರ್ ಅವರ ಮೈದಾನದ ಪ್ರದರ್ಶನಗಳನ್ನು ಸ್ಥಿರವಾಗಿಸಲು ಸಹ ಮಾರುಕಟ್ಟೆಯಲ್ಲಿ ತಮ್ಮ ಬ್ರ್ಯಾಂಡ್ ಅನ್ನು ಅಭಿವೃದ್ಧಿಪಡಿಸುವುದನ್ನು ಮುಂದುವರಿಸುತ್ತಿದೆ. ಲಕ್ನೋ ಸೂಪರ್ ಜೈಂಟ್ಸ್ ಕೊನೆಯದಾಗಿ ಹತ್ತನೇ ಸ್ಥಾನದಲ್ಲಿ ಲಕ್ನೋ ಸೂಪರ್ ಜೈಂಟ್ಸ್ ಹೊಸ ಫ್ರಾಂಚೈಸ್ ತೊಂಬತ್ತೊಂದು ಮಿಲಿಯನ್ ಡಾಲರ್ ಬ್ರ್ಯಾಂಡ್ ಮೌಲ್ಯದಿಂದ ಸಾಕಷ್ಟು ಭರವಸೆಯನ್ನು ಹೊಂದಿದೆ. ಕ್ರಿಕೆಟ್ನಲ್ಲಿ ದೊಡ್ಡ ಟ್ರೆಂಡ್ಗಳು ಅವಿರತ ಭಾರತದ ಬ್ರ್ಯಾಂಡ್ ಮೂಲಕ ಮಾರುಕಟ್ಟೆಗೆ ಬಂದರೆ ಖಂಡಿತವಾಗಿಯೂ ಐಪಿಎಲ್ ಆಗುತ್ತದೆ. ಟಾಟಾ ಗ್ರೂಪ್ ಐದು ವರ್ಷಗಳಲ್ಲಿ ಮುನ್ನೂರು ಮಿಲಿಯನ್ಗಳು ನೀಡುತ್ತಿದೆ. ಲೀಗ್ ಮತ್ತು ಮತ್ತಷ್ಟು ಬೆಳೆಯಲಿದೆ. ಅದು ಐಪಿಎಲ್ನ ಎರಡು ಸಾವಿರದ ಇಪ್ಪತ್ನಾಲ್ಕರ ಬ್ರ್ಯಾಂಡ್ ಮೌಲ್ಯದ ಶ್ರೇಯಾಂಕಗಳನ್ನು ಕುರಿತು ಸಂಶೋಧನೆಯನ್ನು ಒಳಗೊಂಡಿದೆ. ಐಸಿಸಿಯ ಜಾಗತಿಕ ಬೆಳವಣಿಗೆಯ ತಂತ್ರವು ತನ್ನ ಸುತ್ತಳತೆಯನ್ನು ಹರಡಿಕೊಂಡಿರುವುದರಿಂದ ಲೀಗ್ ಮಹತ್ತರವಾಗಿ ಬೆಳೆದಿದೆ. ಹೆಚ್ಚಿನ ಕ್ರಿಕೆಟ್ ಮತ್ತು ವ್ಯವಹಾರ ಸಂಬಂಧಿತ ಕಥೆಗಳಿಗಾಗಿ DC News ಕನ್ನಡದೊಂದಿಗೆ ಸಂಪರ್ಕದಲ್ಲಿರಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.